ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ದೇಶದಲ್ಲಿ ಬಿಜೆಪಿಯ ಗೆಲುವಿನ ನಾಗಾಲೋಟ ಮುಂದುವರೆದಿದೆ. ಒಂದೊಂದೇ ರಾಜ್ಯವನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಿದೆ. ಅಧಿಕಾರದಲ್ಲಿ ಇರುವಂತಹ ರಾಜ್ಯವನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗಿದೆ. ಆದರೆ ರಾಜ್ಯ ಬಿಜೆಪಿಯ ವಿಚಾರಕ್ಕೆ ಬರೋದಾದ್ರೆ ಎಲ್ಲವೂ ಉಲ್ಟಾ ಪಲ್ಟಾ. ರಾಜ್ಯ ಬಿಜೆಪಿ ಕಂಗೆಟ್ಟು ಹೋಗಿದೆ. ಪಕ್ಷದೊಳಗಿನ ಅಂತರ್ಯುದ್ಧ ಜಾಸ್ತಿ ಆಗ್ತಿದೆ. ಹೀಗೆ ಬಿಟ್ಟರೆ ಪಕ್ಷವೇ ಛಿದ್ರ ಛಿದ್ರ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇಲ್ಲಿಯವರೆಗೆ ಶಿಸ್ತಿನ ಪಕ್ಷ ಅಂತ ಕರೆಸಿಕೊಳ್ತಾ ಇತ್ತಲ್ಲ ರಾಜ್ಯ ಬಿಜೆಪಿಯಲ್ಲಿ ಆ ಯಾವ ಶಿಸ್ತು ಕೂಡ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಿದೆ? ಇಷ್ಟೆಲ್ಲ ಆದ್ರೂ ಕೂಡ ಹೈಕಮಾಂಡ್ ಮಟ್ಟದ ನಾಯಕರು ಸುಮ್ಮನೆ ಕೈ ಕಟ್ಕೊಂಡು ಕುಳಿತಿರೋದು ಯಾಕೆ? ಇದರ ಹಿಂದೆ ಯಾರಿದ್ದಾರೆ? ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಸದ್ಯ ರಾಜ್ಯ ಬಿಜೆಪಿ ವಿಪರೀತ ಸುದ್ದಿಯಲ್ಲಿದೆ, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪ್ರಮುಖವಾಗಿ ಎರಡು ಬಣದ ನಡುವಿನ ಯುದ್ಧ ಇದು. ಒಂದು ಕಡೆಯಿಂದ basanagouda patil yatnal ಬಣ, ಮತ್ತೊಂದು ಕಡೆಯಿಂದ by vijayendra ಬಣ. ಇದರ ನಡುವೆ ತಟಸ್ಥವಾಗಿರುವಂತಹ ಸಾಕಷ್ಟು ಬಣಗಳು ಬಿಜೆಪಿಯ ಒಳಗಡೆ ಇದ್ದಾವೆ. ಆ ಬಣಗಳಲ್ಲಿ ಹೆಚ್ಚಿನ ಸಮಸ್ಯೆ ಅಂಥದ್ದೇನೂ ಕೂಡ ಇಲ್ಲ, ಒಳಗಡೆ ಇದ್ರೂ ಕೂಡ ಬಹಿರಂಗ ಆಗಿಲ್ಲ. ಸದ್ಯ ಬಹಿರಂಗವಾಗಿ ಕಿತ್ತಾಟ ನಡೀತಿರೋದು, ಪರಸ್ಪರ ವಾಕ್ಸಮರ ನಡೀತಾ ಇರೋದು ಈ ಎರಡು ಬಣಗಳ ನಡುವೆ. ಒಂದು ಕಡೆಯಿಂದ ಯತ್ನಾಳ್, ಮತ್ತೊಂದು ಕಡೆಯಿಂದ ವಿಜಯೇಂದ್ರ. ಈಗಿನ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಂದ್ರೆ, ಇಲ್ಲಿಯವರೆಗೆ ಯತ್ನಾಳ್ ಹೈಕಮಾಂಡ್ ಮಟ್ಟದ ನಾಯಕರಿಗೆ ಸೆಡ್ಡು ಹೊಡಿತಾ ಇರಲಿಲ್ಲ, ಅಥವಾ ಹೈಕಮಾಂಡ್ ಬಗ್ಗೆ ಹೆಚ್ಚಿನ ಮಾತಾಡ್ತಾ ಇರಲಿಲ್ಲ. ಯತ್ನಾಳ್ ಮಾತಾಡುವಂತ ಸಂದರ್ಭದಲ್ಲಿ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದಿದ್ದು, ಹೈಕಮಾಂಡ್ ಮಟ್ಟದ ನಾಯಕರಿಗೆ ನಾನು ಬೆಲೆ ಕೊಡ್ತೀನಿ, ಅವ್ರು ಏನೇ ಹೇಳಿದ್ರು ನಾನು ಕೇಳೋದಕ್ಕೆ ರೆಡಿ ಇದ್ದೀನಿ ಅಂತ. ಆದ್ರೆ ಇದೀಗ ಯತ್ನಾಳ್ ಬಣದ ಸದಸ್ಯರ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದ ಹಾಗೆ, ಯತ್ನಾಳ್ ಇನ್ನಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದ ಹಾಗೆ ಹೈಕಮಾಂಡ್ಗೆ ಇದೀಗ ಸೆಡ್ಡು ಹೊಡೆದಿದ್ದಾರೆ. ಹೈಕಮಾಂಡ್ ಮಾತನ್ನೇ ಕೇಳದೆ ಯತ್ನಾಳ್ ಇದೀಗ ಮುಂದೆ ಹೋಗ್ತಾ ಇದ್ದಾರೆ. ಅದೇನು ಅನ್ನೋದ ವಿವರವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಯತ್ನಾಳ್ ಬಹಿರಂಗ ಸಮರ ಸಾರಿದ್ದು ಈ ವಕ್ಫ್ ಹೋರಾಟದ ಮೂಲಕ. ಯಾರ ಪರ್ಮಿಷನ್ ಕೂಡ ನನಗೆ ಅವಶ್ಯಕತೆ ಇಲ್ಲ, ನಾನು ಹೋರಾಟ ಮಾಡ್ತೀನಿ ಅಂತ ತನ್ನದೇ ಒಂದು ಬಣವನ್ನು ಕಟ್ಕೊಂಡು ಈಗಾಗಲೇ ಯತ್ನಾಳ್ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಭಟನೆ, ಹೋರಾಟ ಎಲ್ಲವನ್ನೂ ಕೂಡ ಮುಂದುವರಿಸಿದ್ದಾರೆ. ಇನ್ನೊಂದು ಕಡೆಯಿಂದ ವಿಜಯೇಂದ್ರ ಯತ್ನಾಳ್ ವಿರುದ್ಧವೇ ಹೋರಾಟ ಮಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಹೀಗಾಗಿ ಇವತ್ತು ಕೋಲಾರದ ಮುಳುಬಾಗಿಲು ತಾಲೂಕಿನ ಕುರುಡುವಲೆ ಗಣೇಶ ದೇವಸ್ಥಾನದಿಂದ ತಮ್ಮ ಒಂದು ಯಾತ್ರೆಯನ್ನ ಆರಂಭಿಸಿದ್ದಾರೆ. ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಕೊನೆಗೆ ದಾವಣಗೆರೆಯಲ್ಲಿ ಸಮಾವೇಶವನ್ನ ಮಾಡ್ತಾರಂತೆ. ಸದ್ಯ ಯತ್ನಾಳ್ ಬೇಡಿಕೆ ಏನಪ್ಪಾ ಅಂದ್ರೆ, ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಪದಚ್ಯುತಿಗೊಳಿಸಬೇಕು, ಅಂದ್ರೆ ಕೆಳಗಿಳಿಸಬೇಕು. ಅಪ್ಪ ಮಗನಿಗೆ ವಿಶೇಷ ಗೌರವ ಕೊಡ್ತಿದ್ದಾರಲ್ಲ, ಆ ಯಾವುದೇ ಗೌರವ ಕೂಡ ಸಿಗಬಾರದು. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು.
ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಸಾಮಾನ್ಯ ಸದಸ್ಯರ ರೀತಿಯಲ್ಲಿ ಅವರನ್ನು ಕೂಡ ಟ್ರೀಟ್ ಮಾಡಬೇಕು ಅಂತ. ಇತ್ತ ವಿಜಯೇಂದ್ರ ಬಣದ ಹೋರಾಟ ಅಥವಾ ವಿಜಯೇಂದ್ರ ಬಣದ ಒತ್ತಾಯ ಏನಪ್ಪಾ ಅಂದ್ರೆ, ಯತ್ನಾಳ್ ವಿರುದ್ಧ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳಬೇಕು. ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ಬೇರೆ ಸಂದೇಶ ಹೋಗುತ್ತೆ ಅನ್ನೋದು ವಿಜಯೇಂದ್ರ ಬಣದ ಒತ್ತಾಯ ಅಥವಾ ವಿಜಯೇಂದ್ರ ಬಣದ ಆಗ್ರಹ ಆಗಿದೆ. ಸದ್ಯ ಯತ್ನಾಳ್ ಬಣದಲ್ಲಿ ಸದಸ್ಯರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸದ್ಯ ಬಹಿರಂಗವಾಗಿ ಗುರುತಿಸಿಕೊಂಡಿರೋದು ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ, ಈ BP Harish ಅಂತ ನಾಯಕರು, GM Siddeshwar, NR Santosh, Yediyurappa P ಆಗಿದ್ರಲ್ಲ ಹಿಂದೆ NR Santosh, ಇಂಥವರೆಲ್ಲರೂ ಕೂಡ ಬಹಿರಂಗವಾಗಿ ಗುರುತಿಸಿಕೊಂಡಿದ್ದಾರೆ. ಆ ಸದಸ್ಯರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಬಹಿರಂಗವಾಗಿ ಸಭೆ ನಡೆಸ್ತಾ ಇದ್ದಾರೆ, ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಮೀಟಿಂಗ್ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ವಿಜಯೇಂದ್ರ ಬಣದ ವಿಚಾರಕ್ಕೆ ಬರೋದಾದ್ರೆ, ಬಹಿರಂಗವಾಗಿ ವಿಜಯೇಂದ್ರ ಜೊತೆಗೆ ಯಾರು ಕೂಡ ಅಷ್ಟಾಗಿ ಗುರುತಿಸ್ಕೊಳ್ತಾ ಇಲ್ಲ. ಹೆಚ್ಚಾಗಿ ಗುರುತಿಸ್ಕೊಳ್ತಾ ಇರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರೇಣುಕಾಚಾರ್ಯ. 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ ಎನ್ನುವ ರೀತಿಯಲ್ಲಿರುವ MP Renukacharya ಅವರು ಬಣದಲ್ಲಿದ್ದಾರೆ. ಇನ್ನು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಬಹುತೇಕ ಅವರ ರಾಜಕೀಯವೇ ಅಂತ್ಯ ಆಗಿದೆ ಎನ್ನುವಂಥ ಪರಿಸ್ಥಿತಿಯಲ್ಲಿರುವಂಥ ನಾಯಕ. ಮತ್ತೊಂದು ಕಡೆಯಿಂದ BC Patil ಅಂತ ನಾಯಕರು ಬಹಿರಂಗವಾಗಿ ಗುರುತಿಸಿಕೊಂಡಿದ್ದಾರೆ. ಇನ್ನುಳಿದಂತೆ ಹೇಳಿಕೊಳ್ಳುವಂತ ಪ್ರಮುಖ ನಾಯಕರು ಯಾರು ಕೂಡ ಬಹಿರಂಗವಾಗಿ ಯತ್ನಾಳ್ ಜೊತೆಗೆ ಗುರುತಿಸಿಕೊಂಡಿಲ್ಲ. ಒಟ್ಟಾರೆಯಾಗಿ ಈ ಎರಡು ಬಣದ ನಡುವೆ ನೇರಾನೇರವಾದಂಥ ಬಡಿದಾಟ ಮುಂದುವರೆದಿದೆ. ಇದರ ನಡುವೆ ಆದಂಥ ಬೆಳವಣಿಗೆ ಏನಪ್ಪಾ ಅಂದ್ರೆ, ಯತ್ನಾಳ್ಗೆ ಹೈಕಮಾಂಡ್ ಕಡೆಯಿಂದ ಬುಲಾವ್ ಬರುತ್ತೆ, ತಕ್ಷಣ ಬನ್ನಿ, ನಿಮ್ಮ ಜೊತೆಗೆ ಮಾತುಕತೆಯನ್ನು ನಡೆಸಬೇಕು ಅಂತ. ಇಲ್ಲಿವರೆಗೆ ಯತ್ನಾಳ್ ವಿರುದ್ಧ ಯಾವುದೇ ಶಿಸ್ತು ಕ್ರಮವನ್ನು ಕೂಡ ತೆಗೆದುಕೊಂಡಿಲ್ಲ. ಆದರೆ ಹೈಕಮಾಂಡ್ ಮಟ್ಟದ ನಾಯಕರು ಮಾತುಕತೆಗೆ ಆಹ್ವಾನವನ್ನ ಕೊಟ್ಟಿದ್ರು. ಆದ್ರೆ ಯತ್ನಾಳ್ ಬಹಿರಂಗವಾಗಿಯೇ ಆ ಮಾತುಕತೆಯ ಆಹ್ವಾನವನ್ನ ತಿರಸ್ಕರಿಸಿದ್ದೀನಿ ಅಂತ ಮಾಧ್ಯಮಗಳ ಮುಂದೆ ಹೇಳ್ಕೊಂಡ್ರು. ಅವ್ರು ಹೇಳ್ತಾ ಹೋದಂತ ಒಂದೊಂದು ವಾಕ್ಯ ಹೇಗಿತ್ತು ಅಂದ್ರೆ, ಹೈಕಮಾಂಡ್ಗೆ ಸೆಡ್ಡು ಹೊಡೆದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಒಂದು ಹೇಳ್ತಾರೆ ಅವರು, ನನ್ನ ಬೆದರಿಸಬಹುದು ಅಂತ ಅಂದ್ಕೊಂಡಿದ್ರೆ ಯಾರಿಂದಲೂ ಕೂಡ ಬೆದರಿಸೋಕೆ ಸಾಧ್ಯ ಆಗೋದಿಲ್ಲ, ನಾನು ಯಾರಿಗೂ ಕೂಡ ಬೆದರೋದಿಲ್ಲ, ಕ್ಷಮಾಪಣೆ ಕೇಳುವಂತ ಮಾತೇ ಇಲ್ಲ, ಒಂದೇ ಒಂದು ಪದವನ್ನು ಕೂಡ ನಾನು ವಾಪಸ್ ತೆಗೆದುಕೊಳ್ಳೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ನರೇಂದ್ರ ಮೋದಿಯವರಿಗೆ ಬುದ್ಧಿ ಮಾತನ್ನ ಹೇಳುವ ರೀತಿಯಲ್ಲೂ ಕೂಡ ಯತ್ನಾಳ್ ಒಂದಷ್ಟು ಮಾತನ್ನ ಹೇಳಿದ್ರು. ನರೇಂದ್ರ ಮೋದಿಯವರಿಗೆ ಗೌರವ ಬರಬೇಕು ಅಂತ ಆದರೆ ಅವರು ಹೇಳಿದ ರೀತಿಯಲ್ಲೇ ನಡೆದುಕೊಳ್ಳಬೇಕು. ವಿಶೇಷವಾಗಿ ಕುಟುಂಬ ರಾಜಕಾರಣದ ವಿಚಾರದಲ್ಲಿ ಅವರು ತಮ್ಮ ಮಾತಿಗೆ ನಿಲ್ಲಬೇಕು. ಭ್ರಷ್ಟಾಚಾರಿಗಳನ್ನ ಸಹಿಸೋದಿಲ್ಲ ಎನ್ನುವಂತ ಮಾತನ್ನ ಹೇಳ್ತಾರಲ್ಲ, ಅದರ ಆ ಮಾತಿನ ಮೇಲೂ ಕೂಡ ನಿಲ್ಲಬೇಕು ಅಂತ. ಅಂದ್ರೆ ಯತ್ನಾಳ್ ಮಾತಿನ ಅರ್ಥ, ಕುಟುಂಬ ರಾಜಕಾರಣಕ್ಕೆ ಮತ್ತೆ ಮತ್ತೆ ಅವಕಾಶವನ್ನ ಮಾಡಿಕೊಡಲಾಗ್ತಿದೆ. ಒಂದು ಕಡೆಯಿಂದ ಕುಟುಂಬ ರಾಜಕಾರಣದ ವಿರೋಧಿ ಅಂತ ಹೇಳ್ಕೊಂಡು ಮತ್ತೊಂದು ಕಡೆಯಿಂದ ಕುಟುಂಬ ರಾಜಕಾರಣವನ್ನ ಬೆಂಬಲಿಸಲಾಗ್ತಾ ಇದೆ.
ಭ್ರಷ್ಟಾಚಾರವನ್ನ ಸಹಿಸಲ್ಲ ಅಂತ ಹೇಳ್ಕೊಂಡು ಭ್ರಷ್ಟಾಚಾರದ ಆರೋಪ ಇರುವಂತ ನಾಯಕರಿಗೆ ಮಣೆ ಹಾಕಲಾಗಿದೆ ಎನ್ನುವಂತ ಮಾತನ್ನ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವಿಜಯೇಂದ್ರ ಹೊಂದಾಣಿಕೆ ರಾಜಕಾರಣದ ಬಗ್ಗೆ ಯತ್ನಾಳ್ ಕಿಡಿಕಾರಿದ್ರು. ವಿಜಯೇಂದ್ರ ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. DK shivakumar ಬಳಿ 20 ಪತ್ರಗಳಿಗೆ ಸಹಿ ಹಾಕಿಸಿಕೊಂಡಿರುವಂತ ವಿಡಿಯೋ ಕೂಡ ನನ್ನ ಬಳಿ ಇದೆ ಅಂತ ಒಂದು ವಿಡಿಯೋ ಬಾಂಬನ್ನು ಕೂಡ ಯತ್ನಾಳ್ ಸಿಡಿಸಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಹೈಕಮಾಂಡ್ ಯಾಕೆ ಯಾರ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ? ಆ ಸಂಗತಿಯನ್ನು ಗಮನಿಸ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೇಶದ ಮಟ್ಟದಲ್ಲಿ ಬಿಜೆಪಿ ಅತ್ಯಂತ ಸ್ಟ್ರಾಂಗ್ ಆಗಿ ಬೆಳೆದು ನಿಂತಿದೆ. ಯಾವುದೇ ರಾಜ್ಯದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಹೈಕಮಾಂಡ್ ಮಟ್ಟದ ನಾಯಕರು ನೇರವಾಗಿ ಎಂಟ್ರಿ ಕೊಡ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಎಲ್ಲ ರಾಜ್ಯಗಳಲ್ಲೂ ಕೂಡ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಎನ್ನುವ ರೀತಿಯಲ್ಲಿದೆ. ಆದರೆ ರಾಜ್ಯ ಬಿಜೆಪಿಯಲ್ಲಿ ಹಾಗಾಗ್ತಿಲ್ಲ. ಅದಕ್ಕೆ ಕಾರಣ ಅಂದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿಲ್ಲ. ದಕ್ಷಿಣ ಭಾರತದಲ್ಲಿ ಬಿಜೆಪಿಯ ಬಾಗಿಲು ಓಪನ್ ಆಗಿದ್ದೆಲ್ಲಿ ಅಂದ್ರೆ ಅದು ಕರ್ನಾಟಕದ ಮೂಲಕ. ಈಗ ಕರ್ನಾಟಕದಲ್ಲಿ ಯಾವ ರೀತಿಯಾದಂಥ ಸಮಸ್ಯೆ ಇದೆ ಅಂದ್ರೆ, ಕರ್ನಾಟಕದಲ್ಲಿ ಯಡಿಯೂರಪ್ಪ ವಿರುದ್ಧ ಏನಾದರೂ ಕ್ರಮ ತೆಗೆದುಕೊಳ್ಳೋದಕ್ಕೆ ಹೊರಟ್ರೆ, ಅಥವಾ ಯಡಿಯೂರಪ್ಪರನ್ನ ಕೆಳಗಿಳಿಸಿದ್ರೆ, ಅಥವಾ ಯಡಿಯೂರಪ್ಪ ಗುಂಪಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡದೇ ಹೋದರೆ ಲಿಂಗಾಯತರು ಮುನಿಸಿಕೊಳ್ಳಬಹುದು, ಪಕ್ಷಕ್ಕೆ ಹೊಡೆತ ಬೀಳಬಹುದು ಎನ್ನುವಂತ ಆತಂಕ. ಇತ್ತ ಯತ್ನಾಳ್ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಿಕ್ಕೆ ಹೋದ್ರೆ ಅಲ್ಲೂ ಏನಾದರೂ ಎಡವಟ್ಟಾಗಬಹುದು. ಯತ್ನಾಳ್ ಹಿಂದುತ್ವದ ನಾಯಕ ಅಂತ ಗುರುತಿಸಿಕೊಂಡಿದ್ದಾರೆ, ಬಿಜೆಪಿಯಲ್ಲಿ ಪ್ರಬಲ ನಾಯಕನಾಗಿ ಬೆಳೆದು ನಿಂತಿದ್ದಾರೆ. ಹಾಗೇನಾದ್ರೂ ನಾವು ಅವರ ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದಷ್ಟು ಕಡೆಗಳಲ್ಲಿ ಹೊಡೆತ ಬೀಳಬಹುದು. ಒಂದಷ್ಟು ಕಟ್ಟ ಹಿಂದುತ್ವವಾದಿಗಳು ಬಿಜೆಪಿಯಲ್ಲಿ ಯಾರ್ಯಾರು ಗುರುತಿಸಿಕೊಂಡಿದ್ದಾರೆ ಅವರು ಪಕ್ಷದಿಂದ ದೂರಾಗುವಂತ ಪರಿಸ್ಥಿತಿ ಎದುರಾಗಬಹುದು ಎನ್ನುವಂತ ಆತಂಕ ರಾಷ್ಟ್ರಮಟ್ಟದ ಬಿಜೆಪಿ ನಾಯಕರಿಗೆ ಇದೆ. ಈ ಕಾರಣಕ್ಕಾಗಿ ಬೇರೆ ರಾಜ್ಯಗಳಲ್ಲಿ ನೇರವಾಗಿ ಎಂಟ್ರಿ ಕೊಟ್ಟ ಹಾಗೆ ಕರ್ನಾಟಕದಲ್ಲಿ ಬಿಜೆಪಿಯ ರಾಷ್ಟ್ರಮಟ್ಟದ ನಾಯಕರಿಗೆ ನೇರವಾಗಿ ಎಂಟ್ರಿ ಕೊಟ್ಟು ಕ್ರಮ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಅದಕ್ಕೂ ಮಿಗಿಲಾಗಿ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ. ಇದು ಮೇಲ್ನೋಟಕ್ಕೆ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಎನ್ನುವ ರೀತಿಯಲ್ಲಿದೆ. ಆದ್ರೆ ಇಲ್ಲಿ ನಡೀತಿರುವಂತ ಯುದ್ಧ ಹೇಗಿದೆ ಅಂದ್ರೆ BS Yediyurappa versus BL Santosh ನಡುವೆ ಅಂತ. ಈ ಹಿಂದಿನಿಂದಲೂ ಕೂಡ ಆ ಮಾತುಗಳು ಕೇಳಿ ಬರ್ತಾ ಇತ್ತು. ಇದೀಗ ಯತ್ನಾಳ್ ಧೈರ್ಯವಾಗಿ ಮಾತಾಡ್ತಿದ್ದಾರೆ, ಅಥವಾ ಯತ್ನಾಳ್ ಬಣವೂ ಸ್ಟ್ರಾಂಗ್ ಆಗ್ತಿದೆ, ಯತ್ನಾಳ್ ಜೊತೆಗೆ ಒಂದಷ್ಟು ಜನ ಗುರುತಿಸಿಕೊಳ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ BL Santosh. ಇಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ವಿಜಯೇಂದ್ರ ಇದೀಗ ನೇರ ನೇರವಾಗಿ ಯತ್ನಾಳ್ ವಿರುದ್ಧ ಮಾತನಾಡೋದಕ್ಕೆ ಶುರು ಮಾಡಿರೋದಕ್ಕೂ ಕೂಡ ಕಾರಣ BL Santosh ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಯತ್ನಾಳ್ ಗುಂಪಿನ ಹಿಂದೆ BL Santosh ಇರುವಂತ ಕಾರಣಕ್ಕಾಗಿ ಯತ್ನಾಳ್ರನ್ನ ಏನೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಈ ಕಾರಣಕ್ಕಾಗಿ ಯತ್ನಾಳ್ ನೇರ ನೇರ ಸವಾಲು ಹಾಕುವ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ ಎನ್ನುವಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಇದು ಮುಂದೆ ಎಲ್ಲಿ ಹೋಗಿ ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತೆ? ಇದು ಮುಂದೆ ಬಿಜೆಪಿಗೆ ಇನ್ನಷ್ಟು ಸಂಕಟವನ್ನ ತಂದೊಡ್ಡುವಲ್ಲಿ ಯಾವುದೇ ಅಚ್ಚರಿಯೂ ಕೂಡ ಇಲ್ಲ.
ಇತ್ತೀಚೆಗೆ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಬಂತು. ಒಂದಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಗೆಲ್ಲುವಂತಹ ಒಂದಷ್ಟು ಅವಕಾಶಗಳು ಕೂಡ ಇತ್ತು. ಆದರೆ ಈ ಬಣ ಬಡಿದಾಟ ಅವರವರೇ ಕಾಲನ್ನ ಎಳೆದುಕೊಂಡಂತಹ ಕಾರಣಕ್ಕಾಗಿ 3 ಕ್ಷೇತ್ರದಲ್ಲೂ ಕೂಡ ಹೀನಾಯವಾದಂಥ ಸೋಲನ್ನ ಕಾಣುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇದು ಹೀಗೇ ಮುಂದುವರೆದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಂದು ಮಾಹಿತಿಯ ಪ್ರಕಾರ ಈ ವರ್ಷದ ಅಂತ್ಯಕ್ಕೆ ವಿಜೇಂದ್ರನ್ನ ಕೆಳಗಿಳಿಸಿ ಬೇರೊಬ್ಬರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟುವಂತ ಸಾಧ್ಯತೆ ಇದೆಯಂತೆ. ಹಾಗೇನಾದ್ರೂ ಬೇರೊಬ್ಬರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ರೂ ಕೂಡ ಬಿಜೆಪಿ ಸರಿ ಆಗುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ರಾಜ್ಯ ಬಿಜೆಪಿಯ ಈ ಅಂತರ್ಯುದ್ಧ, ಈ ಒಳಜಗಳ ಬಿಜೆಪಿಗೆ ಇನ್ನಷ್ಟು ಸಂಕಟವನ್ನ ತಂದೊಡ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.